Hi hello welcome back my YouTube channel friend. ಬನ್ನಿ, ನಾವಿವತ್ತು ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ನ ಹೇಗೆ ತಯಾರು ಮಾಡೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ, ಎಂಡ್ ತನಕ ನೋಡಿ. ಮೊದಲಿಗೆ ಫ್ರೆಂಡ್, ಒಂದು ನಾನಿಲ್ಲಿ ಅಗಲವಾದಂಥ ಬೌಲ್ನ ತಗೊಂಡಿದ್ದೀನಿ ಫ್ರೆಂಡ್. ಅದಕ್ಕೆ ಫ್ರೆಂಡ್ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಅದಕ್ಕೆ ರವೆ ಫ್ರೆಂಡ್, ಆ ನಂತರ ಫ್ರೆಂಡ್ ಗೋಧಿ ಹಿಟ್ಟು ಎಲ್ಲನೂ ಸ್ವಲ್ಪ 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 ಹಾಕ್ಕೊಂಡು ಫ್ರೆಂಡ್ ಅದನ್ನು ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀರು ಹಾಕ್ಕೊಂಡು ದೋಸೆ ಬ್ಯಾಟರ್ ಯಾವ ಥರ ಇರುತ್ತೋ ಆ ಥರ ನಾನಿಲ್ಲಿ ಇದನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಫ್ರೆಂಡ್ ಬ್ರೇಕ್ಫಾಸ್ಟ್ಗಾದರೂ ಉಪಯೋಗಿಸ್ಬೋದು, ಅಥವಾ ಮಧ್ಯಾಹ್ನದ ಊಟ ಅಥವಾ ಸಾಯಂಕಾಲದ ಡಿನ್ನರ್ಗೋಸ್ಕರನೂ ಕೂಡ ಮಾಡ್ಕೋಬಹುದು. ಸಿಂಪಲ್ಲಾಗಿ ಬೇಗ ಮಾಡ್ಕೋಬಹುದು. ಹಾಗೆ ನೆನೆಸಿಡುವಂತಹ ಟೈಮ್ ಇಲ್ಲ. ಹಾಗೆಯೇ ಕೆಲ್ಸಕ್ಕೆ ಹೋಗಿದ್ದು ಬಂದಿರೋರು ಕೂಡ ಬೇಗನೆ ಮಾಡ್ಕೋಬಹುದು, ಈಸಿಯಾಗಿ ಮಾಡ್ಕೋಬಹುದು, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ನೀರನ್ನ ಆ್ಯಡ್ ಮಾಡಿ ಸೋಡಾನ ಸ್ವಲ್ಪ ಹಾಕ್ತಾಯಿದ್ದೀನಿ. ಬೇಗ ಬೇಗ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾನ ಹಾಕಿಬಿಟ್ಟು ಗಂಟು ಇಲ್ದಂಗೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇಡ್ತೀನಿ ಫ್ರೆಂಡ್, ಅಷ್ಟೇ. ಸೊ ಫ್ರೆಂಡ್ ಚೆನ್ನಾಗಿ ಕಲಸಿಡ್ತಾ ಇದ್ದೀನಿ ಫ್ರೆಂಡ್. ಗಂಟು ಇಲ್ದಂಗೆ ಕಲಿಸ್ಬೇಕು. ಮೂರು ಹಸಿಟ್ಟು ಮಿಕ್ಸ್ ಮಾಡಿರೋದ್ರಿಂದ ಅದು ಗಂಟಾಗೋ ಚಾನ್ಸಸ್ ಇರುತ್ತೆ. ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಸ್ವಲ್ಪ ಸ್ವಲ್ಪ ಗಂಟಾಗ್ತಾ ಇರುತ್ತೆ. ಗಂಟು ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಡಬೇಕು ಫ್ರೆಂಡ್. ಆಮೇಲೆ ಮಕ್ಕಳು ತುಪ್ಪ ತಿನ್ನಲ್ಲ ಅಂತ ಅಂದರೆ ಫ್ರೆಂಡ್ ಈ ಥರ ಟ್ರಿಕ್ಸ್ನ ಉಪಯೋಗಿಸಿ ದೋಸೆ ಮೇಲೆ ಚಪಾತಿ ಮೇಲೆ ಹಾಕ್ಕೊಡಿ, ಮಕ್ಳಿಗೆ ಗೊತ್ತಾಗಲ್ಲ, ತಿಂತಾರೆ. ಸೊ ನಮ್ಮ ಮಕ್ಕಳು ತುಪ್ಪ ತಿನ್ನಲ್ಲ, ಸೊ ಅದಕ್ಕೆ ನಾನು ಈ ಥರ ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಳಿಗಂತೂ ಚಪಾತಿ ದೋಸೆ ಅಂದರೆ ತುಂಬ ಇಷ್ಟ. ಹೇಗೆ ಮಾಡಿಕೊಟ್ರು ಚೆನ್ನಾಗಿದೆ ಅಮ್ಮ ಅಂತ ತಿಂತಾಳೆ. ಸೊ ಇವಾಗ ಇದು ರೆಡಿಯಾಗಿದೆ ದೋಸೆ ಬ್ಯಾಟರು. ಸೊ ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಇಟ್ಟರೆ ಸಾಕಾಗುತ್ತೆ ಫ್ರೆಂಡ್. ಏಕೆಂದರೆ ರವೆ ಇರುತ್ತಲ್ವ, ಅದು ಸ್ವಲ್ಪ ನೆನೆಬೇಕು. ಸೊ ಅದರಿಂದ ನಾನಿಲ್ಲಿ ಒಂದು ಪ್ಲೇಟ್ನ ಮುಚ್ಚಿ ಒಂದು ಹತ್ತು ನಿಮಿಷ ಇಡ್ತೀನಿ. ಈ ಥರ ಇದ್ದರೆ ಸಾಕು ಫ್ರೆಂಡ್, ದೋಸೆ ಬ್ಯಾಟರು ಅದಕ್ಕಿದ್ರೆ ಸಾಕು. ನಮಗೊಂದು ಹತ್ತಾದರೆ ಸಾಕು, ಒಂದು ಎಂಟು ಹತ್ತಾದರೆ. ಸೊ ಮುಚ್ಚಿಟ್ಟಿದ್ದೀನಿ ನೋಡಿ. ತುಪ್ಪ ಮನೆಯಲ್ಲಿ ತಯಾರಿಸಿರುವಂತಹ ತುಪ್ಪ. ಈ ವಿಡಿಯೋ ಬೇಕಿದ್ದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ ಹೇಗೆ ತುಪ್ಪ ತಯಾರಿಸೋದು ಅಂತ, ಯೂಟ್ಯೂಬ್ ಚಾನಲ್ ಹೋಗಿ ಚೆಕ್ ಮಾಡಿ ಫ್ರೆಂಡ್. ಒಂದು ತವನ ಚೆನ್ನಾಗಿ ಕಾಯಿಸ್ಕೋಬೇಕು, ತುಪ್ಪನ ಹಾಕಬೇಕು ಫ್ರೆಂಡ್. ರೆಡಿ ಮಾಡಿರುವಂಥ ದೋಸೆ ಬ್ಯಾಟರ್ನ ಹಾಕಿಬಿಟ್ಟು ಅದ್ರ ಮೇಲೆ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕೋಬಹುದು. ಇದನ್ನು ಬೇಳೆ ಸಾಂಬಾರು ಜೊತೆಗೂ ತಿನ್ಬೋದು, ಪಲ್ಯಗಳ ಜೊತೆಗೂ ತಿನ್ನಬಹುದು, ಮತ್ತು ಚಟ್ನಿ ಜೊತೆಗೂ ಕೂಡ ಸರ್ವ್ ಮಾಡ್ಕೊಂಡು ತಿನ್ಬೋದು. ಬಿಸಿ ಬಿಸಿ ಇದರಲ್ಲಿ ತಿಂತಾಯಿದ್ರೆ ಎರಡು ತಿನ್ನೋರು ಮೂರು ತಿಂತೀರ, ಮೂರು ತಿನ್ನೋರು ನಾಲ್ಕು ತಿಂತೀರ. ಬಟ್ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೋಡಿ ಫ್ರೆಂಡ್, ನಾನಿಲ್ಲಿ ದೋಸೆ ಬ್ಯಾಟರ್ನ ಹಾಕ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್. ನನ್ನ ಮಕ್ಕಳಿಗೆ ಇಬ್ರಿಗೂ ಒಂದೊಂದು ಈ ಥರ ಹಾಕ್ಕೊಟ್ರೆ ಸಾಕು. ಪುಟಾಣಿಯಾಗಿ ಹಾಕ್ಕೊಟ್ರೆ ಅವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ತಿನ್ನೋದಕ್ಕೂ. ಅದ್ರ ಮೇಲೆ ಸ್ವಲ್ಪ ನಾನಿಲ್ಲಿ ತುಪ್ಪನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಫ್ರೆಂಡ್. ನೀವು ಬೇಕಿದ್ದರೆ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು, ತುಪ್ಪ ಆಪ್ಷನಲ್ಲು. ಮಕ್ಕಳಿಗೆ ನಾನು ಇಲ್ಲಿ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್. ತವಾಗೆ ಅಂಟ್ಕೊಳ್ಳಲ್ಲ ನೋಡಿ, ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ. ಕಲರ್ ಕೂಡ ಚೆನ್ನಾಗಿದೆ, ಟೇಸ್ಟಿ ಕೂಡ ಹಾಗೆ ಇರುತ್ತೆ. ನೋಡಿ ಫ್ರೆಂಡ್, ನಾನಿಲ್ಲಿ ಒಂದೆರಡು ಮೂರು ಮಾಡಿ ನಿಮಗೆ ತೋರಿಸ್ತೀನಿ. ಅಕ್ಕಿ ನೆನೆಸಿಟ್ಟು ಮಾಡೋಕ್ಕೆ ಟೈಮ್ ಇಲ್ಲ, ಮರೆತು ಬಿಟ್ಟಿದ್ದೀವಿ, ಕೆಲ್ಸಕ್ಕೆ ಹೋಗ್ಬೇಕು, ಡ್ಯೂಟಿಗೆ ಹೋಗಬೇಕು ಅನ್ನೋರು, ಬೇಗನೆ ಅಡುಗೆ ಮಾಡ್ಕೋಬೇಕು ಅನ್ನೋರು ಕೂಡ ಈ ಥರ ಫಾಲೋ ಮಾಡಿ ಮನೆಯಲ್ಲಿ ಇರುವಂತಹ ಸಾಮಗ್ರಿಗಳನ್ನ ಉಪಯೋಗಿಸಿ ಈ ಥರ ದೋಸೆನ ಮಾಡ್ಕೋಬಹುದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ತುಪ್ಪ ಹಾಕಿರೋದ್ರಿಂದ. ನೋಡಿ, ಮತ್ತೆ ಇನ್ನೊಂದು ಮಾಡಿ ತೋರಿಸ್ತೀನಿ ನಾನು. ಸೇಮ್ ಅದೇ ಥರ ಟಿಪ್ಸ್ನ ಫಾಲೋ ಮಾಡಿ ಸ್ವಲ್ಪ ತುಪ್ಪ, ಅದ್ರ ಮೇಲೆ ದೋಸೆ ಬ್ಯಾಟರ್, ಆ ನಂತರ ಫ್ರೆಂಡ್ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ ಫ್ರೆಂಡ್, ಇವಾಗ ಇನ್ನೊಂದು ಹಾಕ್ತಾ ಇದ್ದೀನಿ. ಎಲ್ಲನೂ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್. ಚ ದೋಸೆ ಇಷ್ಟು ಸೈಜ್ ಇದ್ದರೆ ಸಾಕು, ಜಾಸ್ತಿ ಏನು ದೊಡ್ಡದಾಗೇನು ಬೇಡ ಫ್ರೆಂಡ್, ಇಷ್ಟು ಸೈಜ್ ಇದ್ದರೆ ಸಾಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮನೇಲಿ ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಮುಂದಿನ ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಈ ವಿಡಿಯೋನ ಅಂದರೆ ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಆಗಿ ಬಂದ್ಬಿಡುತ್ತೆ ಫ್ರೆಂಡ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್, ಸ್ಪೂನ್ ಸಹಾಯದಿಂದ ನಾನಿಲ್ಲಿ ಎತ್ತಿ ತೋರಿಸ್ತಾ ಇದ್ದೀನಿ ದೋಸೆ ಯಾವುದೇ ಸ ಕಚ್ಕೊಂಡಿಲ್ಲ, ಅದಕ್ಕೆ ಅಷ್ಟು ಕ್ಲೀನಾಗಿ ನೀಟಾಗಿ ಎದ್ದೇಳ್ತಾ ಇದೆ. ನೋಡಿ ಫ್ರೆಂಡ್, ಎರಡಾಗಿದೆ, ಮತ್ತು ಇನ್ನೊಂದು ಹಾಕಿ ತೋರಿಸ್ತೀನಿ. ಇದು ಮೂರನೇ ದೋಸೆ ಫ್ರೆಂಡ್. ಇದು ಕೂಡ ಹಾಗೇನೆ ಕಚ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ. ದೋಸೆ ತವನ ಚೆನ್ನಾಗಿ ಸ್ಕ್ರಬ್ ಮಾಡಿ ತೊಳಿತಾ ಇರ್ತಾರಲ್ಲ, ಆಗ ಸ್ಮೂತಾಗಿ ತೊಳ್ಕೊಳ್ಳಿ, ದೋಸೆಗಳು ಚೆನ್ನಾಗಿ ಎದ್ದೇಳುತ್ತೆ. Thank you for watching friend.